ರೀತಿ ಮಿಥುನ ರಾಶಿಗೆ ಬಂದಾಗ ನೋಡಿ, ಸೂರ್ಯನ ಒಂದು ಬದಲಾವಣೆಯಿಂದ ಅಷ್ಟಮಕ್ಕೆ 8ನೇ ಮನೆಗೆ ಸೂರ್ಯ, ಬುಧ, ಕುಜ, ಶುಕ್ರ ಈ 5 ಗ್ರಹಗಳು 8ನೇ ಮನೆಯಲ್ಲಿ ಸೇರ್ತಾ ಹೋಗುತ್ತೆ. ಈ ಒಂದು 4 ದಿನ ಆದ್ಮೇಲೆ ಈ ಎಷ್ಟು ತೊಂದರೆ ಅಂತ ಅಂದ್ರೆ ಮಿಥುನ ರಾಶಿಯವರು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಬಿದ್ದು ಕೈ ಕಾಲು ಮುರ್ಕೊಳ್ಳೋದು, ಪೆಟ್ಟಾಗೋದು, ಕುಟುಂಬದ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ದಿರೋಂಥ ಒಂದು ಟೈಮ್ ಇದಾಗಿರುತ್ತೆ ಮಿಥುನ ರಾಶಿಯವರಿಗೆ ಖಂಡಿತ. ಯಾಕಂದ್ರೆ ಎಲ್ಲರಿಗೂ ಚೆನ್ನಾಗಿದೆ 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 ಅಂತ ಹೇಳೋದು ದೊಡ್ಡದಲ್ಲ, ಆದ್ರೆ ಅದಕ್ಕೆ ನೀವು ತಕ್ಕನಂಗೆ ನೀವು ನಡ್ಕೊಳ್ಬೇಕಾಗತ್ತೆ. ಇವಾಗ ನಮ್ಮ ಒಂದು ಟೈಮ್ ಚೆನ್ನಾಗಿಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ನಾವು ಅದಕ್ಕೆ ಸೈಲೆಂಟ್ ಆಗ್ಬೇಕಾಗತ್ತೆ. ನಾವು ಯಾವುದೇ ಒಂದು ಮಾತುಕತೆಯನ್ನ ಮಾತಾಡಬಾರ್ದು. ಹಾಗಾಗಿ ನಮ್ಮಲ್ಲಿ ಏನೇ ನಡೆದ್ರು ಕೂಡ ನಾವ್ ಅದನ್ನ ತಗೊಳ್ಬೇಕು. ತಗೊಂಡು ನಾವ್ ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ನಡ್ಕೊಳ್ಬೇಕಾಗತ್ತೆ. ಮತ್ತೆ ಮುಖ್ಯವಾಗಿ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಮಿಥುನ ರಾಶಿಯವರು ನೋಡಿ, ರಾಶಿಯಾಧಿಪತಿ ಬುಧ ಅವನು ಅಷ್ಟಮಕ್ಕೆ ಚಲಿಸಿದಾಗ ಖಂಡಿತ ಏನಾದ್ರೂ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಖಂಡಿತ ಮಿಥುನ ರಾಶಿಯವರು ಕೂಡ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಈ ಒಂದು 3 ತಿಂಗಳು ಕಳೆದ್ರೆ ಮಿಥುನ ರಾಶಿಯವರಿಗೆ ತುಂಬಾ ಟೈಮ್ ಚೆನ್ನಾಗಿದೆ. ಗುರುವಿನ ಬದಲಾವಣೆ ಆದ ನಂತರ ಅಂದ್ರೆ 6ನೇ ತಿಂಗಳ ನಂತರ ಮಿಥುನ ರಾಶಿಯವ್ರಿಗೆ ಚೆನ್ನಾಗಿದೆ. ಅಲ್ಲಿವರೆಗೂ ತುಂಬಾ ಕೇರ್ಫುಲ್ ಆಗಿರಿ. ನಿಮ್ಮ ಯಾವುದೇ ಸಮಸ್ಯೆಗೂ ನಮ್ಮ ಒಂದು ಸಂಸ್ಥೆ ನಂಬರ್ಗೆ ಕರೆ ಮಾಡಿ, ಖಂಡಿತ ನಿಮ್ಗೆ ಪರಿಹಾರವಾಗಿ ನಾವು ಕೊಡುವಂತ ಸ್ಟೋನ್ ಯೂಸ್ ಮಾಡಿ ಅದರಿಂದ ಎಲ್ಲ ಹೊರಗಡೆ ಬರ್ತೀರಾ. ಏನೇ ಪ್ರಾಬ್ಲಮ್ ಇದ್ರೂ ಅದರಿಂದ ಹೊರಗಡೆ ಬರ್ತೀರಾ.
ಎಸ್ ಮ್ಯಾಮ್, ಒಂದು ಕರೆ ಇದೆ, ಅದನ್ನು ತಗೊಳ್ಳೋಣ. ಹಲೋ ಹಲೋ
ಹಲೋ,
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಹಾಂ ಹೇಳಿ ಮೇಡಮ್. ನಮಸ್ಕಾರ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಕನಕಪುರದಿಂದ ಮೇಡಮ್.
ಕನಕಪುರದಿಂದ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮೊಮ್ಮಗನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಓಕೆ, ಅವ್ರು ಹುಟ್ಟಿರುವಂತ ದಿನಾಂಕ ಮತ್ತೆ ಸಮಯ ಹೇಳಿ.
ಮೇಡಮ್ 24
24.
7 20 14.
ಅಮ್ಮ 24 ಅಂತ ಹೇಳಿದ್ರಿ, 7ನೇ ತಿಂಗಳ?
ಹಾಂ ಮೇಡಮ್, 7ನೇ ತಿಂಗಳು.
ಡೇಟ್ 24ನೇ ತಾರೀಕಲ್ವಾ?
ಹಾಂ ಹಾಂ ಮೇಡಮ್.
ಇಸ್ವಿ ಯಾವುದು?
ಇಷ್ಟು 7 24 20 14 ಮೇಡಮ್.
2014?
ಹಾಂ, 2014.
ಓಕೆ, ಅವ್ರು ಹುಟ್ಟಿರೋಂಥ ಸಮಯ?
ಅದು 2014 ಮೇಡಮ್.
ಸಮಯ ಅಂದ್ರೆ ಬೆಳಿಗ್ಗೆನಾ ಸಂಜೆ?
ಸಮಯ 1:55 ಮೇಡಮ್.
1:55 ಅಂದ್ರೆ ಮಧ್ಯರಾತ್ರಿನಾ ಅಥವಾ ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ ಮಧ್ಯಾಹ್ನ ಮಧ್ಯಾಹ್ನ.
ಮಧ್ಯಾಹ್ನ. ಓಕೆ, ಏನ್ ಪ್ರಶ್ನೆ ಅಮ್ಮ ನಿಮ್ದು?
ನಾವು ಕರೆಕ್ಟಾಗಿ ಓದಲ್ಲ ಮೇಡಮ್, ಅದಕ್ಕೆ ಹೆಂಗೆ ಅವ್ನು ವಿದ್ಯಾಭ್ಯಾಸ ಅಂತ ಕೇಳೋಣ ಮೇಡಮ್.
ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ. ಹಲೋ ಹಲೋ ಮೇಡಮ್ ನಮಸ್ತೆ.
ಹಲೋ, ನಮಸ್ಕಾರ ಮೇಡಮ್.
ಮೇಡಮ್ 29ರವರೆಗೂ ರಾಹು ದಶೆ ನಡೀತಿದೆ ನಿಮ್ಮ ಹುಡುಗನ್ಗೆ. ರಾಹು ದಶೆ ನಡೀತಿದೆ ಅಂದ್ರೆ ನಿಮ್ಮ ಲಗ್ನ, ಹುಡುಗನ್ ಲಗ್ನ ಬಂದು ಮಂಗಳ, ಕುಜ ಮತ್ತೆ ಶನಿ ಇದ್ದಾರೆ.
ಹಾಂ
ಲಗ್ನ ಬಂದು ತುಲಾ ಲಗ್ನ. ಲಗ್ನಕ್ಕೆ 12ನೇ ಮನೆಯಲ್ಲಿ ರಾಹು ಇರ್ತಾರೆ, ಅಂದ್ರೆ ಕೆಟ್ಟ ಜಾಗದಲ್ಲಿ ರಾಹು ಇದ್ದಾರೆ.
ಹಾಂ
ಹಂಗಾಗಿ ವಿದ್ಯಾಭ್ಯಾಸದಲ್ಲಿ ಕಮ್ಮಿ ಮಾಡಿದ್ದಾರೆ, ತುಂಟಾಟ ಜಾಸ್ತಿ ಮಾಡ್ತಾರೆ, ಹೇಳಿದ್ ಮಾತ್ ಕೇಳೋದಿಲ್ಲ.
ಹಾಂ ಹಾಂ
ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹುಡುಗರ ಜೊತೆ ಆಡಕ್ ಹೋದ್ರೆ ಹುಡ್ಕೊಂಡ್ ಬಂದು ಕರ್ಕ ಬರ್ಬೇಕಾಗತ್ತೆ.
ಹ್ಞೂ
ಊಟ ತಿನ್ನಕ್ಕೆ, ನಿದ್ದೆ ಮಾಡ್ಸೋದಿಕ್ಕೆ, ಓದ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಬಲವಂತವಾಗಿ ಕರ್ಕೊಂಬಂದ್ ಕರ್ಕೊಂಬಂದ್ ಮಾಡಿಸ್ಬೇಕಾಗತ್ತೆ.
ಹೇಳಿದ್ ಮಾತ್ ಕೇಳಲ್ಲ.
ಹೌದು ಮೇಡಮ್.
ಮತ್ತೆ ಸ್ಕೂಲ್ಗೂ ಕೂಡ ಹಠ ಮಾಡ್ತಾರೆ ಅನ್ಸುತ್ತೆ. ಸ್ಕೂಲ್ಗೆ ಹೋದ್ರು ಕೂಡ ಆ ಒಂದು ಏನು ಓದೋದು ಬರೆಯೋದು ಅದೆಲ್ಲದ್ರಲ್ಲೂ ಲೇಟ್ ಇರ್ತಾರೆ, ಟೀಚರ್ಸ್ ಕೈಯಿಂದ ಬೈಸ್ಕೊತಾ ಇರ್ತಾರೆ, ನಿಮ್ಗೂ ಕೂಡ ಕಂಪ್ಲೇಂಟ್ ಆಗಿರುತ್ತೆ.
ಹೌದು ಹೌದೌದು ಮೇಡಮ್.
ಹಾಗಾಗಿ ಖಂಡಿತ ನೋಡಿ, ನಿಮ್ಮ ಮಗುವಿನ ಟೈಮ್ ಇವಾಗ ತುಂಬಾ ಕೆಟ್ಟಿದೆ. ಮತ್ತೆ ಎಲ್ಲಾದ್ರೂ ಬಿದ್ದು ಪೆಟ್ಟು ಮಾಡ್ಕೊಂಡ್ರೆ ಖಂಡಿತ ತುಂಬಾ ದೊಡ್ಡ ಪೆಟ್ಟು ಮಾಡ್ಕೊಳ್ತಾನೆ ಅಂತ ಹೇಳುತ್ತೆ. ಹಾಗಾಗಿ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ 29ರವರೆಗೂ. ನಂತರ 29ರ ನಂತರ ಮಗುಗೆ ಗುರುದಶೆ ನಡೆಯುತ್ತೆ. ಮಗುಗೆ ಗುರುದಶೆ ಸ್ಟಾರ್ಟ್ ಆದಾಗ ಖಂಡಿತ ಅವರ ತಂದೆ ತಾಯಿಗೆ ತುಂಬಾ ಚೆನ್ನಾಗಾಗುತ್ತೆ. ಆದ್ರೆ ಇವಾಗ ಈ 12ನೇ ಮನೆ ದಶೆ ನಡಿಬೇಕಾದ್ರೆ ಮನೇಲಿ ಯಾರನ್ನಾದ್ರೂ ಕಳ್ಕೊಳ್ಳೋದು, ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಬರೋದು, ಇದೆಲ್ಲವೂ ಆಗ್ತಾ ಇರುತ್ತೆ. ಅದನ್ನ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತೆ ನಮ್ಮಲ್ಲಿ ನಮ್ಮ ಒಂದು ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಎಜುಕೇಶನ್ಗೆ ಅಂತ ಒಂದು ಸ್ಟೋನ್ ಅನ್ನು ಕೊಡ್ತೀವಿ, ಅದನ್ನ ತಗೊಂಡೋಗಿ ನಿಮ್ ಮನೇಲಿ ಇಡಿ. ಮಗು ಎಲ್ಲಿರುತ್ತೋ ಆ ಒಂದು ಸ್ಟೋನ್ ಅಲ್ಲಿ ಇಡಿ, ಖಂಡಿತ ಒಳ್ಳೇದಾಗತ್ತೆ ಅಮ್ಮ.
ಆಯ್ತು ಆಯ್ತು ಮೇಡಮ್.
ವೀಕ್ಷಕರೇ, ನಿಮ್ಮೆಲ್ಲ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಅಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ 8197676666 ಈ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳಿ. ಅದೇ ರೀತಿಯಾಗಿ ಫೇಸ್ಬುಕ್ ಲೈವ್ ಕೂಡ ಹೋಗ್ತಾ ಇದೆ, ಆ ಕಮೆಂಟ್ ಕೂಡ ನಾವು ಚೆಕ್ ಮಾಡ್ತಾ ಇರ್ತೀವಿ. ಅಲ್ಲೂ ಸಹ ನೀವು ಕಮೆಂಟ್ ಮಾಡ್ಬೋದು. ನೀವು ಕೊಡುವಂತಹ ಡೇಟ್ ಆಫ್ ಬರ್ತ್ ಮತ್ತೆ ನೀವು ಹುಟ್ಟಿರುವಂತಹ ಸಮಯದ ಮೇಲೆ ನೀವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ ಹೋಗ್ತೀವಿ. ಎಸ್ ಮ್ಯಾಮ್, ಇನ್ನು ರಾಶಿಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಭವಿಷ್ಯ ಯಾವ ರೀತಿ ಇದೆ ಮಿಥುನ ರಾಶಿಯವರಿಗೆ?
ಮಿಥುನ ರಾಶಿಯವ್ರದ್ದು ಹೇಳ್ದೆ. ಮುಂದಿನ ರಾಶಿ ಕಟಕ ರಾಶಿ.
ಹ್ಮ್
ಕಟಕ ರಾಶಿಯವ್ರಿಗೆ ಸಂಕ್ರಾಂತಿ ಭವಿಷ್ಯ. ಯಾಕಂದ್ರೆ ದುಡ್ಡು ಕಾಸು ಬರೋದು ಮುಖ್ಯ ಅಲ್ಲ, ನಮ್ಮಲ್ಲಿ ಏನ್ ಸಣ್ಣ ಸಣ್ಣ ಪ್ರಾಬ್ಲಮ್ ಆಗುತ್ತೆ, ನಾವ್ ಅದನ್ನ ಹೇಗ್ ತಿದ್ಕೋಬೇಕು, ನಾವ್ ಅದನ್ನ ಹೇಗೆ ನಿಭಾಯಿಸ್ಕೊಳ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಇವಾಗ ದುಡ್ಡು ಬರ್ತಾ ಇದೆ, ದುಡ್ಡು ಬರ್ತಿದೆ ಅಂತ ಏನ್ ಬೇಕಾದ್ರೂ ಮಾಡೋದಲ್ಲ, ದುಡ್ಡನ್ನ ತಗೊಂಡೋಗಿ ಎಲ್ಲೋ ಬೇಡದೇ ಇರೋ ಕಡೆ ಇನ್ವೆಸ್ಟ್ ಮಾಡೋದು. ಈ ಒಂದು ತಿಂಗಳು ಟೈಮ್ ಚೆನ್ನಾಗಿರುತ್ತೆ, ಒಂದು ತಿಂಗಳ ನಂತರ ಆ ದುಡ್ಡಿಗೆ ಡಬಲ್ ನಾವು ಕಳ್ಕೊಳ್ಬೇಕಾಗುತ್ತೆ. ಅದಕ್ಕೆ ಏನೇ ಮಾಡಿದ್ರು ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತೀನಿ. ನೋಡಿ, ಕಟಕ ರಾಶಿ. ಕಟಕ ರಾಶಿ ಅಂತ ಬಂದಾಗ ಕಟಕ ರಾಶಿಗೆ 12ನೇ ಮನೆಯಲ್ಲಿ ಗುರು ಇರ್ತಾರೆ. ಮುಖ್ಯವಾಗಿ 12ನೇ ಮನೆಯಲ್ಲಿ ಗುರು ಇದ್ದು ಮತ್ತೆ 9ನೇ ಮನೆಯಲ್ಲಿ ಶನಿ, 9ನೇ ಮನೆಯಲ್ಲಿ ಶನಿ ಇರ್ತಾರೆ. 8ನೇ ಮನೆಯಲ್ಲಿ ರಾಹು ಇರ್ತಾರೆ. 8ನೇ ಮನೆಯಲ್ಲಿ ರಾಹು ಇರ್ತಾರೆ. ಸೊ ಈ ಅಷ್ಟಮದಲ್ಲಿ ರಾಹು ಇದ್ದಾಗ ಕಟಕ ರಾಶಿಗೆ ತುಂಬಾನೇ ಪ್ರಾಬ್ಲಮ್, ತುಂಬಾನೇ ಪ್ರಾಬ್ಲಮ್ ಅಂತಂದ್ರೆ ಹೆಲ್ತ್ ಅಪ್ಸೆಟ್ ಆಗೋದು, ಒಂಥರ ಮೈ ಕೈ ಅಲರ್ಜಿ ಆಗೋದು, ಯಾರ ಮಾತು ಕೇಳ್ದಿರ ಇರೋದು, ಇವೆಲ್ಲವೂ ಕೂಡ ಕಟಕ ರಾಶಿಗೆ ಆಲ್ರೆಡಿ ನಡೀತಾ ಬರ್ತಾ ಇದೆ. ಮತ್ತೆ ಇವಾಗ ಗ್ರಹಗಳು ಬದಲಾವಣೆ ಅಂತ ಹೇಳಿದೆ. ಮುಖ್ಯವಾಗಿ ಗ್ರಹಗಳ ಒಂದು ಬದಲಾವಣೆ ಆಗುತ್ತೆ. ಈಗ ಜಸ್ಟ್ ಇವಾಗ ಈ 6ನೇ ಮನೆ ಅಂದ್ರೆ ಶತ್ರುಸ್ಥಾನದಲ್ಲಿ ಎಲ್ಲಾ ಗ್ರಹಗಳು ಇದ್ದಾವೆ. ಇದಾದ ನಂತರ ಒಂದು ತಿಂಗಳು ತುಂಬಾ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಮತ್ತೆ ಈ ಜನವರಿ ಕಳೆದು ಫೆಬ್ರವರಿ 15ನೇ ತಾರೀಕಿಂದ ಕಟಕ ರಾಶಿಯವ್ರಿಗಂತೂ ನರಕ ಯಾತನೆ ಅಂತ ಹೇಳ್ಬೋದು. ಯಾಕಂದ್ರೆ ಕಟಕ ರಾಶಿಯವ್ರಿಗೆ ಆಲ್ರೆಡಿ ಹೇಳ್ತಾ ಬಂದೆ ನೋಡಿ, ನಿಮ್ಮ ಟೈಮ್ ಒಂದ್ ತಿಂಗಳು ಚೆನ್ನಾಗಿದ್ದಾಗ ಎಲ್ಲೋ ಒಂದ್ ಕಡೆ ಒಂಚೂರು ದುಡ್ಡು ನೋಡ್ಬಿಡ್ತಾರೆ. ದುಡ್ಡು ಕಾಸು ಬಂದಿದ ತಕ್ಷಣ ನಿಲ್ಲಲ್ಲ, ಕೈ ನಿಲ್ಲಲ್ಲ, ತಲೆ ನಿಲ್ಲಲ್ಲ, ತಗೊಂಡೋಗಿ ಎಲ್ಲೋ ಒಂದ್ ಕಡೆ ಇನ್ವೆಸ್ಟ್ ಮಾಡೋದು, ಇಲ್ಲ ಯಾರಿಗೋ ಕೊಟ್ಬಿಡೋದು, ಇದನ್ನ ಡಬಲ್ ಮಾಡ್ಕೊಳ್ಳೋದು, ಅಥವಾ ಬೇಡದೇ ಇರೋ ಬಿಸ್ನೆಸ್ಗಳಿಗೆ ಹಾಕೋದು.
ಹ್ಮ್
ಇವಾಗೆಲ್ಲ ಏನಪ್ಪಾ ಅಂತ ಅಂದ್ರೆ ಟ್ರೇಡ್ ಮಾರ್ಕೆಟ್,
ಹೌದು.
Share market, betting apps.
share market, ಈ Trading, betting, ಕೆಸಿನೋಗಳು, ಈ ತರದ ಒಂದು ಹುಚ್ಚು ಇವಾಗಿನ ಯೂತ್ ಇವ್ರಿಗೆ ಹತ್ತು ಬಿಟ್ಟಿದೆ. ಅದೇನ್ ಮಾಡುತ್ತೆ, ದುಡ್ಡು ನೋಡಿದ ತಕ್ಷಣ ಅದನ್ನ ಕೇಳಿಸುತ್ತೆ, ಡಬಲ್ ಮಾಡ್ಬೇಕು. ಇವಾಗ ದುಡ್ಡು ಬಂದಿದೆ, ಅದನ್ನೆಲ್ಲ ಒಂದ್ ಕಡೆ ಬ್ಯಾಂಕ್ ಅಲ್ಲಿ ಇಡೋಣ, ಇಲ್ಲ ಇನ್ನೊಂದ್ ಕಡೆ ಹಾಕೋಣ, ನಮ್ ಸಾಲ ತೀರ್ಸ್ಕೊಳ್ಳೋಣ, ಅದೆಲ್ಲ ಇದ್ ಬಂದ್ರೆ ಡಬಲ್ ಮಾಡೋದು, ಅದರಿಂದ ಆದಾಯ ಅಲ್ಪ ಸ್ವಲ್ಪ ಬರೋದಲ್ಲ, ಡಬಲ್ ಮಾಡುವಂತ ಚಿಂತೆ ಜಾಸ್ತಿ ಇರುತ್ತೆ. ಅದ್ರಲ್ಲಿ ಕಟಕ ರಾಶಿಯವ್ರಿಗೆ ಅತಿ ಹೆಚ್ಚಿರುತ್ತೆ ಅದು. ಯಾಕಂದ್ರೆ ಕಟಕ ರಾಶಿಗೆ ಗುರು ಕೂಡ 12ನೇ ಮನೇಲಿದ್ದು ಈ ತರದ ಒಂದು ಥಾಟ್ ಜಾಸ್ತಿ ಬರ್ತಾ ಇರುತ್ತೆ. ರಾಹು ಕೂಡ 8ನೇ ಮನೇಲಿ ಇರ್ತಾನಲ್ಲ, ಈ ತರ ಒಂದು ಇಲ್ಲಿಗಲ್ ಕೆಲ್ಸಗಳು ಈ ತರ ಮಾಡುವಂತ ಥಾಟ್ ಜಾಸ್ತಿ ಬರ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಇರೋ ದುಡ್ಡನ್ನು ತಗೊಂಡೋಗಿ ಎಲ್ಲೋ ಹಾಕ್ಬಿಡೋದು, ಬಾರ್ಗೆ, ಕೆಸಿನೋಗೆ, ಇಂಥ ಕಡೆ ದುಡ್ಡು ಕೊಡೋದು, ಡಬಲ್ ಆಗುತ್ತೆ ಅಂತ, ಇಲ್ಲ ಎಲ್ಲೋ ಬೆಟ್ಟಿಂಗ್ ಆಡೋದು, ಅದೇ ಶೇರ್ ಮಾರ್ಕೆಟ್ ಏನಿದೆ ಆ ತರದಕ್ಕೆಲ್ಲ ಇನ್ವೆಸ್ಟ್ ಮಾಡ್ತಾರೆ ಕಟಕ ರಾಶಿಯವರು. ಆದ್ರೆ ಖಂಡಿತವಾಗ್ಲೂ ಆ ಇನ್ವೆಸ್ಟ್ಮೆಂಟ್ ಏನಿದೆ ಅದನ್ನ ಪೂರ್ತಿ ಟೋಟಲ್ ಆಗಿ ಕಳ್ಕೊಬಿಡ್ತೀರ. 90 ದಿನ, 90 ದಿನ ಅಂದ್ರೆ ಸತತ 3 ತಿಂಗಳು ಕಟಕ ರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ. ಸೂರ್ಯನ ಬದಲಾವಣೆ ಹೇಳದ್ನಲ್ಲ, ಎಲ್ಲ ರಾಶಿ ಮತ್ತೆ ಮೇನು ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರ ಏನು ಸೂರ್ಯನ ನಕ್ಷತ್ರ ಇರುತ್ತೋ ಅವರೆಲ್ಲ ವಿಲ ವಿಲ ಒದ್ದಾಡಬೇಕು, ಅಷ್ಟು ಒಂದು ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಹಾಗಾಗಿ ಖಂಡಿತ ಹೇಳ್ತಾ ಇದ್ದೀನಿ, ಕಟಕ ರಾಶಿಯವ್ರಿಗೆ ತುಂಬಾ ಟೈಮ್ ಬ್ಯಾಡ್ ಆಗಿದೆ. ಏನೋ ಒಂದು ತಿಂಗಳು ಚೆನ್ನಾಗಿರ್ಬೋದು, ಆದ್ರೆ ಸತತ 3 ತಿಂಗಳು 90 ದಿನ ನಿಮ್ಗೆ ಟೈಮ್ ಕೆಟ್ಟದಾಗಿರುತ್ತೆ. ಮತ್ತೆ ಕುಟುಂಬದ ಪ್ರಾಬ್ಲಮ್ಮು, ಫೈನಾನ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಸುಮ್ಮನೆ ಇದ್ದವರು ಕೂಡ ಎಲ್ಲೋ ಒಂದ್ ಕಡೆ ತಗ್ಲಾಕೊಳ್ಳೋದು, ಮಾತಾಡಿ ಸಿಕ್ಕಾಕೊಳ್ಳೋದು, ಈ ತರ ಪ್ರಾಬ್ಲಮ್ ಅಲ್ಲಿ ಇರ್ತೀರಾ. ಮತ್ತೆ ಅಪಘಾತಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
Yes ma'am, ನಾವು ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಒಂದು ಕರೆ ಇದೆ, ತಗೊಳ್ಳೋಣ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ?
ಹಲೋ.
ಹಾ, ನಮಸ್ತೆ ಅಮ್ಮ, ಕೇಳಿಸ್ತಾ ಇದೆಯಾ?
ಹಾ, ಹೇಳಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ.
ಓಕೆ, ಅವ್ರು ಹುಟ್ಟಿರೋಂಥ ದಿನಾಂಕ ಮತ್ತೆ ಸಮಯ ಹೇಳಿ.
ಹಾ, ಕೇಳಿಸ್ತಿದೆ.
ಅವ್ರು ಹುಟ್ಟಿರೋಂಥ ದಿನಾಂಕ?
6ನೇ ತಾರೀಕು.
ಹಾ, 6 9
9ನೇ ತಿಂಗಳು. 92ನೇ ಇಸ್ವಿ.
1992 ಅಲ್ವಾ? ಅವ್ರು ಹುಟ್ಟಿರೋಂಥ ಸಮಯ?
ಹಾ. ಹೇಳಿ ಮೇಡಮ್.
ಅವ್ರು ಹುಟ್ಟಿರೋಂಥ ಸಮಯ ಯಾವುದು?
ಶನಿವಾರ 3 ಗಂಟೆ ರಾತ್ರಿ.
ಶನಿವಾರ 3 ಗಂಟೆನಾ? ಇದು ಮಧ್ಯರಾತ್ರಿನಾ ಅಥವಾ ಬೆಳಗಿನ ಜಾವ?
ಹಾ. ಮಧ್ಯರಾತ್ರಿ.
ಓಕೆ, 3 ಗಂಟೆ. ಓಕೆ, ನಿಮ್ ಪ್ರಶ್ನೆ ಏನು?
ಹೇಳಿ ಮೇಡಮ್. ಆ ಮದ್ವೆ ಆಗಿಲ್ಲ ಅಂತ, ಕಂಕಣ ಗುರುಬಲ ಇತ್ತು ಇಲ್ವೋ ಅಂತ.
ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ.
ಹಾ, ಹೇಳಿ ಮೇಡಮ್.
ಮದ್ವೆ ಅಂತಂದ್ರೆ ಏನ್ ಕೆಲ್ಸ ಮಾಡ್ತಿದ್ದಾರೆ ಅವರು?
ಗೋಬಿ ಗಾಡಿ ಕೆಲಸ.
ಹಾ,
ಗೋಬಿ ಪಾನಿಪುರಿ ಗಾಡಿ.
ಓಕೆ ಓಕೆ, ಎಲ್ಲಿಂದ ಮಾತಾಡ್ತೀರಮ್ಮ ನೀವು?
ನಾವು ನಗರದಿಂದ.
ನೋಡಿ ಅವ್ರದ್ದು ಲಗ್ನ ಬಂದು ಕಟಕ ಲಗ್ನ. ಇವಾಗ ತಾನೇ ಹೇಳ್ತಿದ್ದೆ ಕಟಕ ರಾಶಿಯವ್ರಿಗೆ ತುಂಬಾ ಪ್ರಾಬ್ಲಮ್ ಇದೆ ಅಂತ. ಅದೇ ರೀತಿ ಧನುರ್ ರಾಶಿ ಅವ್ರದ್ದಾಗಿರುತ್ತೆ. ಧನುರ್ ರಾಶಿ ಅಂತ ಬಂದಾಗ ರಾಶಿಗೆ ಸಪ್ತಮದಲ್ಲಿ ಕುಜ ಇರ್ತಾರೆ.
ಹಾಂ
ಸಪ್ತಮಾಧಿಪತಿ ಬುಧ ಬಂದು ಅವ್ರಿಗೆ 9ನೇ ಮನೆಯಲ್ಲಿ ಇರ್ತಾರೆ. ಸೂರ್ಯ ಬುಧ ಗುರು ಚೆನ್ನಾಗಿದ್ದಾರೆ. ಅದ್ರ ಲಗ್ನಕ್ಕೆ 2ನೇ ಮನೆ ಆಗುತ್ತೆ. ಅವರ ಲಗ್ನಕ್ಕೆ ಕುಜ ಮತ್ತೆ ಕೇತು ಕೆಟ್ಟಿರ್ತಾರೆ. ಕುಜ ಮತ್ತೆ ಕೇತು ಒಟ್ಟಿಗೆ ಇದ್ದಾಗ ನಿಮ್ ಕುಟುಂಬದಲ್ಲಿ ಯಾರಿಗಾದ್ರೂ ಕಿಡ್ನಿ ಸಮಸ್ಯೆ, ಕ್ಯಾನ್ಸರ್ ಸಮಸ್ಯೆ ಇರ್ಬೇಕು, ಅದನ್ನ ಹೇಳುತ್ತೆ ಇವ್ರ ಜಾತಕದಲ್ಲಿ. ಅಥವಾ ವಯಸ್ಸಾಗಿರೋರ್ಗೆ ಯಾರಿಗಾದ್ರೂ ಕಾಯಿಲೆಯಿಂದ ನರಳ್ತಾ ಇರ್ತಾರೆ ಅಂತ ಹೇಳುತ್ತೆ.
ಹಾಂ
ಸೊ ನೋಡಿ, ನಿಮ್ಮ ಒಂದು ಸಪ್ತಮದಲ್ಲಿ ಶನಿ ಇರ್ತಾರೆ. ಲಗ್ನಕ್ಕೆ ಸಪ್ತಮದಲ್ಲಿ ಶನಿ ಇದ್ದು ಖಂಡಿತ ಹೇಳ್ತೀನಿ, ಅದು ಚಂದ್ರನ ಮನೆ ಆಗಿರ್ಬೋದು, ಆದ್ರೆ ಕುಜ ಕೇತು ಒಟ್ಟಿಗೆ ಇದ್ದು ಶನಿಯ ದೃಷ್ಟಿ ಕೂಡ ಲಗ್ನದ ಮೇಲೆ ಬೀಳ್ತಾ ಇರೋದ್ರಿಂದ ಮದ್ವೆ ಲೇಟ್ ಮ್ಯಾರೇಜ್ ಆಗುತ್ತೆ. ಲೇಟ್ ಮ್ಯಾರೇಜ್ ಆದ್ರೂ ಎಲ್ಲ ಒಂದ್ ಕಡೆ ಮನೆಯಲ್ಲಿ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗುತ್ತೆ. ಫ್ಯಾಮಿಲಿ ಪ್ರಾಬ್ಲಮ್ಮು ಅಂತಂದ್ರೆ ಗಂಡ ಹೆಂಡತಿ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನ ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಅವ್ರಿಗೆ ಬೇಗ ಮದ್ವೆ ಆಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಒಂದು ಬ್ರೇಸ್ಲೆಟ್ ಸಿಕ್ಕುತ್ತೆ. ಖಂಡಿತ ನೀವು ನಮ್ಮ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಆ ಬ್ರೇಸ್ಲೆಟ್ ಅನ್ನ ತಗೊಳ್ಬೋದು.
ಹಾಂ.
ಓಕೆ,
ನಿಮ್ಮದು ಸ್ಥಳ?
ಹಲೋ,
ಹಾಂ, ಹೇಳಿ ಮೇಡಮ್ ಸ್ಥಳ.
ಸ್ಥಳ ಅಲ್ಲ, ನಮ್ ನಂಬರ್ ಬರ್ತಾ ಇದೆ ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ, ಹೇಳಿ ಮೇಡಮ್.
ನೇರ ಭೇಟಿಗಾಗಿ ಅಮ್ಮ ಅಲ್ಲಿ ನೇರ ಭೇಟಿಗಾಗಿ ಸಂಪರ್ಕಿಸಿ ಅಂತ ನಂಬರ್ ಇದೆ, ನೋಡ್ಬೋದು ನೀವು.
ಹಾಂ ಹಾಂ ಹಾಂ
9739342626 ಅಂತ.
ಹಾಂ
ಆ ನಂಬರ್ ನೀವು ಕಾಲ್ ಮಾಡಿದ್ರೆ ಅವರು ಮೇಡಮ್ ಅವ್ರು ನಿಮ್ಗೆ ನೇರವಾಗಿ ಕರೆಯಲ್ಲೇ ಮಾತಾಡ್ತಾರೆ. ಇಲ್ಲಾಂದ್ರೆ ನೀವು ಅವ್ರ ಆಫೀಸ್ಗೂ ಸಹ ಹೋಗ್ಬೋದು. ಈ ಮಕರ ಸಂಕ್ರಾಂತಿ ಸ್ಪೆಷಲ್ ಅಂತ ಈಗ ಚಿಂತಾಮಣಿ ಸ್ಟೋನ್ ಕೂಡ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ನೇರವಾಗಿ ಕೂತು ಮಾತಾಡ್ಬೋದು, ನಿಮ್ಮೆಲ್ಲ ಸಮಸ್ಯೆಗಳನ್ನ ಅವ್ರ ಹತ್ರ ಹಂಚ್ಕೋಬೋದಮ್ಮ.
ಹಾಂ. ಸರಿ madam.
Okay, thank you. ವೀಕ್ಷಕರೇ, ನಿಮ್ಮೆಲ್ಲ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಅಂದ್ರೆ ಈಗಲೇ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ 8197676666 ಈ ಸಂಖ್ಯೆಗೆ ಕರೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳಿ. ಅದೇ ರೀತಿಯಾಗಿ ಫೇಸ್ಬುಕ್ ಲೈವ್ ಕೂಡ ಹೋಗ್ತಾ ಇದೆ, ಅಲ್ಲೂ ಸಹ ನೀವು ಕಮೆಂಟ್ ಮಾಡ್ಬೋದು. ಎಸ್ ಮ್ಯಾಮ್, ನೀವು ಇನ್ನು ಕಟಕ ರಾಶಿ ಬಗ್ಗೆ ಮಾತಾಡ್ತಾ ಇದ್ರಿ. ಕಟಕ ರಾಶಿಯವರಿಗೆ ಟೈಮ್ ಸರಿ ಇಲ್ಲ ಅಂತ, ಅದಕ್ಕೆ ಪರಿಹಾರ ಏನು?
ಹೌದು, ಪರಿಹಾರ ಅಂತ ಅಂದ್ರೆ 90 ದಿನ ಟೈಮ್ ಚೆನ್ನಾಗಿಲ್ಲ ಅಂತಂದೆ, ಅದಕ್ಕೆ ಅವರು ಅವರ ಜಾತಕವನ್ನ ನೋಡ್ಸ್ಕೊಳ್ಬೋದು. ಅಥವಾ ನೋಡಿ, ಈ ವರ್ಷದ ಗುರು ಏನು ನಮಗೆ ತುಂಬ ಪಾಸಿಟಿವ್ನ ಕೊಡ್ತಿದ್ದಾನೆ, ಹಾಗಾಗಿ ಕನಕ ಪುಷ್ಯ ರಾಗ ಆಗಿರ್ಬೋದು, ಅಥವಾ ಗುರುಗೆ ಸಂಬಂಧಪಟ್ಟಂತ ಒಂದು ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಖಂಡಿತ ಅವರು ಅದನ್ನ ಯೂಸ್ ಮಾಡಿದ್ರೆ ಖಂಡಿತ ಎಲ್ಲ ಪ್ರಾಬ್ಲಮ್ ಇಂದ ಕೂಡ ಹೊರಗಡೆ ಬರ್ತಾರೆ ಅಂತ ಹೇಳ್ಬೋದು. ಜೊತೆಗೆ ನೋಡಿ, ಸಿಂಹರಾಶಿ ನೆಕ್ಸ್ಟ್.
Yes ma'am.
ಸಿಂಹರಾಶಿ ಅಂತ ಬಂದಾಗ ಸಿಂಹರಾಶಿಯವ್ರಿಗಂತೂ ತುಂಬಾನೇ ಟೈಮು ಕೆಟ್ಟದಾಗಿದೆ. ಯಾಕಂದ್ರೆ ರಾಶಿಯಾಧಿಪತಿ ಸೂರ್ಯ ಶನಿ ಮನೆಯಲ್ಲಿ ಸಂಚರಿಸ್ತಾ ಇದ್ದಾನೆ. ಸಿಂಹರಾಶಿ, ಅದರಲ್ಲೂ ಸಿಂಹರಾಶಿ ಅಂತ ಬಂದಾಗ ನೋಡಿ, ಅವರು ಉತ್ತರಾಷಾಢ ನಕ್ಷತ್ರ. ಏನ್ ಹೇಳ್ದೆ ನಾನು, ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರ, ಉತ್ತರ ನಕ್ಷತ್ರದವರು ಯಾರೇ ಇದ್ರೂ ಕೂಡ ಸಿಂಹರಾಶಿಯವ್ರಿಗೆ ತುಂಬಾ ಪ್ರಾಬ್ಲಮ್. ಅವರು ಯಾವುದೇ ಒಂದು ಇದರಲ್ಲಿ ಕಷ್ಟದಲ್ಲಿ ಸಿಕ್ಕಾಕೋಬೋದು. ಅಥವಾ ನನ್ನ ಪ್ರಕಾರ ಸಿಂಹರಾಶಿಯವರು ಏನಾದರೂ ತಪ್ಪಿನ ಒಂದು ಕೆಲಸ ಮಾಡಿದರೆ, ಅಕಸ್ಮಾತ್ ಗೊತ್ತೋ ಗೊತ್ತಿಲ್ದಿರೋನೋ ಯಾವುದಾದ್ರೂ ಒಂದು ಸಣ್ಣ ಒಂದು ಕೆಲಸದಲ್ಲಿ ಬೇಡದೇ ಇರೋಂಥ ಕೆಲಸದಲ್ಲಿ ಭಾಗಿಯಾಗಿದ್ರು ಕೂಡ ಅದು ಹಿಂದೆ ಯಾವಾಗಾದರೂ ಆಗಿರ್ಬೋದು, ಅದರ ಒಂದು ಕೇಸು ಕೂಡ ಮುಂದೆ ಹೋಗ್ತಾ ಹೋಗುತ್ತೆ. ಎಲ್ಲ ಒಂದು ಕಡೆ ಈ 9 ದಿನ ನಾನು ಏನು ಹೇಳಿದ್ದೀನಿ, 3 ತಿಂಗಳು, ಅದರಲ್ಲೂ ಅಷ್ಟಮದಲ್ಲಿ ಶನಿ ಯಾವತ್ತೂ ಬಿಡೋದಿಲ್ಲ. ಅಷ್ಟಮದಲ್ಲಿ ಶನಿ ಇದ್ದು ಸೂರ್ಯ ಕೂಡ ಶನಿ ಜೊತೆ ಸೇರ್ತಾನೆ ಇನ್ನು ಒಂದು 3 ತಿಂಗಳಿಗೆ. ಆ ತಿಂಗಳಲ್ಲಿ ಸಿಂಹರಾಶಿಯವರು ಜೈಲು, ಕೋರ್ಟು, ಕೇಸು, ಅವಮರ್ಯಾದೆ, ಮನೆಯಲ್ಲಿ ಅಪಘಾತಗಳು, ಆಕ್ಸಿಡೆಂಟ್ಗಳು ಇವೆಲ್ಲವೂ ಕೂಡ ಆಗುತ್ತೆ. ಸಿಂಹರಾಶಿಯವ್ರಿಗೆ ತುಂಬಾನೇ ತುಂಬ ಕೇರ್ಫುಲ್ ಆಗಿರಬೇಕು. ಸಿಂಹರಾಶಿಯವರು ನಿಮಗೆ ಈ ಜನವರಿ 2026 ಟೈಮ್ ಕೆಟ್ಟಿದೆ ಅಂತಲೇ ಅಂದ್ಕೊಳ್ಳಿ ಖಂಡಿತ. ಯಾಕಂದರೆ ನಿಮ್ಮ ಶನಿ ಬದಲಾವಣೆ ಮತ್ತು ಈ ಸೂರ್ಯನ ಸಂಚಾರ ಏನಾಗ್ತಾ ಇದೆ ಅಲ್ಲಿಂದನೇ ನಿಮ್ಮ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸಿಂಹರಾಶಿಯವರು ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಕ್ಕೂ ಕೂಡ ನನಗೆ ಬಾಯಿಲ್ಲ. ಯಾಕಂದರೆ ಅವರ ಗ್ರಹಗತಿಗಳು ಆ ರೀತಿ ಇದ್ದಾವೆ. ಯಾವ ರಾಶಿಗೆ ಕೆಟ್ಟದ್ದಾಗುತ್ತೆ ಅಂತ ನಾವು ತಿಳಿಸ್ಕೊಟ್ರೆ ಅವರು ತುಂಬ ಕೇರ್ಫುಲ್ ಆಗಿರ್ತಾರೆ. ನಿಮಗೆ ದುಡ್ಡು ಬರ್ಬೋದು, ಹೆಲ್ಪ್ ಇರ್ಬೋದು, ಫ್ರೆಂಡ್ಸ್ಗಳಿಂದ ಹೆಲ್ಪ್ ಇರ್ಬೋದು, ಅಥವಾ ನಿಮ್ಮ ವೆಲ್ ವಿಷರಿಂದ ನಿಮ್ಗೆ ಒಂದೊಳ್ಳೆ ಮಾತು ಕೇಳ್ಬೋದು. ಆದರೆ ನಿಮ್ಮ ಪ್ರಾಬ್ಲಮ್ನ ಯಾವುದೇ ಕಾರಣಕ್ಕೂ ಯಾರೂ ಸರಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸಿಂಹರಾಶಿಯವರು ಖಂಡಿತವಾಗ್ಲೂ ಹೇಳ್ತೀನಿ, ನೀವು ತುಂಬ ಪ್ರಾಬ್ಲಮಲ್ಲಿದ್ದೀರಾ, ಆ ಪ್ರಾಬ್ಲಮ್ನ ನೀವು ಬಗೆಹರಿಸ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂತಹ ಸಂಬಂಧಪಟ್ಟಂತಹ ಕೆಲವೊಂದು ಸ್ಟೋನು, ಅಂದರೆ ಇಂಪಾರ್ಟೆಂಟ್ ಸ್ಟೋನ್ಗಳಿರ್ತವೆ, ಅಂಥ ಒಂದು ಸ್ಟೋನನ್ನು ನೀವು ನಿಮ್ಮ ಮನೆಯಲ್ಲಿ ತಗೊಂಡೋಗಿ ಇಟ್ಕೊಳ್ಳಿ. ಯಾಕಂದರೆ ಎಲ್ಲವೂ ನಿಮಗೆ ಕೈ ಕೊಡೋಕ್ಕಾಗೋದಿಲ್ಲ. ಸಿಂಹರಾಶಿಯವರು ತುಂಬ ಪ್ರಾಬ್ಲಮಲ್ಲಿ ಇರೋದ್ರಿಂದ ನಾನು ಕೊಡೋವಂಥ ಕೆಲವೊಂದು ಸ್ಟೋನು ನಿಮ್ಮ ಮನೆಯಲ್ಲಿ, ನಿಮ್ಮ ಬೆಡ್ರೂಮಲ್ಲಿ ನಿಮ್ಮ ಜೊತೆನೇ ಇಟ್ಕೊಳ್ಳಿ. ಖಂಡಿತ ನೀವು ಈ ಪ್ರಾಬ್ಲಮಿಂದ ಅಲ್ಪ ಸ್ವಲ್ಪ ಹೊರಗಡೆ ಬರ್ತೀರಾ.